ನಮಸ್ಕಾರ, ಹತ್ತನೇ ತರಗತಿಯ ಪರೀಕ್ಷಾ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. Mission forty plus ಮತ್ತು ಪುನರಾವರ್ತನೆ ಆಗಿರುವಂತಹ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ವಾರದ ವಿಡಿಯೋ ಇದಾಗಿರುವಂತದ್ದಾಗಿದೆ. ಈಗಾಗಲೇ ನೀವು ತರಗತಿಗಳಲ್ಲಿ ಮತ್ತು ವಿಶೇಷ ತರಗತಿಗಳಲ್ಲಿ ಈ ಒಂದು Mission forty plus ಅನ್ನ ಮತ್ತು ಪೇಪರ್ಗಳಲ್ಲಿ ಕೊಟ್ಟಿರುವಂತಹ, ಅಂದ್ರೆ ನಾಲ್ಕು ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳು, ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಸಹ ಉತ್ತರಿಸಿ ನೋಡಿಕೊಂಡಾಗಿರುವಂತದ್ದಾಗಿದೆ. ಈಗ ನಾವು ಪುನರಾವರ್ತನೆಗಾಗಿ ಮತ್ತೊಂದು ಬಾರಿ ಅಧ್ಯಯನಕ್ಕಾಗಿ ಇವುಗಳನ್ನ ಬಳಸ್ಕೊಳ್ಬಹುದಾಗಿರುವಂತದ್ದು. ಪ್ರಾಕ್ಟೀಸ್ ಮಾಡಿ ಪರೀಕ್ಷೆಯಲ್ಲಿ ಉತ್ತರಿಸುವುದಕ್ಕೆ ಅನುಕೂಲ ಸಹ ಆಗುವಂತದ್ದಾಗಿರ್ತದೆ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಭಾರತದ ನಕಾಶೆಯಲ್ಲಿ ಮೂರು ಪ್ರಮುಖವಾಗಿರುವಂತಹ ಸ್ಥಳಗಳನ್ನ ಇಲ್ಲಿ ಗುರುತಿಸಿಕೊಂಡು ಬರೋಣ. ಮೊದಲನೇದಾಗಿ ದೆಹಲಿ, ಭಾರತದ ರಾಜಧಾನಿಯಾಗಿರುವಂತದ್ದು. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂತಹ ಒಂದು ಸ್ಥಳ ಆಗಿರುವಂತದ್ದು ದೆಹಲಿ ಆಗಿರುವಂತದ್ದು. ದೆಹಲಿಯನ್ನ ಇಲ್ಲಿ ಈ ರೀತಿಯಾಗಿ ಗುರುತಿಸಬೇಕಾಗಿರುವಂತದ್ದು. ಇನ್ನು ಪಾರದೀಪ, ಈ ಒಂದು ಪಾರದೀಪ ಬಂದರನ್ನ ಇಲ್ಲಿ ಗುರುತಿಸಬೇಕಾಗಿರುವಂತದ್ದು. ಉತ್ಕಲ ತೀರ, ಈ ಒಂದು ತೀರಕ್ಕೆ ಸಂಬಂಧಿಸಿದಂತೆ ಕರಾವಳಿ ಪ್ರದೇಶದಲ್ಲಿ ಬರುವಂತಹ ಈ ಒಂದು ಭಾಗದಲ್ಲಿ ತೀರಗಳನ್ನ ಇರುವಂತದ್ದನ್ನ ಗಮನಿಸ್ತೀರಾ. ಉತ್ಕಲ ತೀರ ಅಂತ ಹೇಳಿ ಕೇಳಿದಾಗ ಈ ರೀತಿಯಾಗಿ ಹೀಗೆ ಗುರುತಿಸಬೇಕಾಗಿರುವಂತದ್ದು ಆಗಿದೆ. ಹೀಗೆ ಈ ಒಂದು ಮೂರು ಸ್ಥಳಗಳು ಇಲ್ಲಿ ಪ್ರಮುಖವಾಗಿರುವಂತಹ ಸ್ಥಳಗಳನ್ನು ನೋಡ್ಕೊಂಡು ಬಂದಿರುವಂತದ್ದು. ಹಿಂದಿನ ಒಂದು ವಿಡಿಯೋಗಳಲ್ಲೂ ಸಹ, ಹಿಂದಿನ ವಾರದ ವಿಡಿಯೋಗಳಲ್ಲಿ ಪ್ರಮುಖವಾಗಿರುವಂತಹ ಸ್ಥಳಗಳನ್ನ ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಒಂದ್ ವೇಳೆ ಆ ವಿಡಿಯೋ ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಕ್ಲಿಕ್ ಮಾಡಬಹುದು. ಮತ್ತು ಹ್ಮ್ ಪರೀಕ್ಷಾ ಸಿದ್ಧತೆಗಾಗಿ ಫೈವ್ ಡೇ ಚಾಲೆಂಜ್ ನ ಭಾರತ ನಕಾಶೆಯ ವಿಡಿಯೋಗಳನ್ನು ಸಹ ವೀಕ್ಷಿಸಬಹುದಾಗಿರುವಂತದ್ದು. ಅದನ್ನು ಸಹ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇವೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಳಿ. ಒಂದು ಅಂಕಕ್ಕೆ ಸಂಬಂಧಿಸಿದಂತ ಪ್ರಶ್ನೆಗಳನ್ನ ಮೊದಲು ನೋಡೋಣ. ಇಲ್ಲಿ ಪುನರಾವರ್ತನೆಯಾಗಿರುವಂತಹ ಮತ್ತು ಮಿಷನ್ ಫಾರ್ಟಿಯಲ್ಲಿರುವಂತಹ ಪ್ರಶ್ನೆಗಳನ್ನ ನಾವು ನೋಡ್ಕೊಂಡು ಬರ್ತಾ ಇರುವಂತದ್ದು. ಮೊದಲನೇ ಪ್ರಶ್ನೆ, ಬ್ಯಾಂಕುಗಳ ಬ್ಯಾಂಕ್ ಎಂದು ಕರೆಯಲ್ಪಡುವ ಬ್ಯಾಂಕು ಯಾವುದು ಅಂದಾಗ ಭಾರತೀಯ ರಿಸರ್ವ್ ಬ್ಯಾಂಕ್ ಅಥವಾ ಆರ್ ಬಿ ಐ ಅಂತ ಹೇಳಿ ಕರೆಯುವಂಥದ್ದು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಥವಾ ಭಾರತೀಯ ರಿಸರ್ವ್ ಬ್ಯಾಂಕು ಬ್ಯಾಂಕುಗಳ ಬ್ಯಾಂಕು ಅಂತೇಳಿ, ಬ್ಯಾಂಕುಗಳ ತಾಯಿ ಅಂತ ಹೇಳಿ ಸಹ ಇದಕ್ಕೆ ಕರೆಯುವಂತದ್ದಾಗಿದೆ. ಎರಡನೇ ಪ್ರಶ್ನೆ, ಕಿಸಾನ್ ವಿಕಾಸ ಪತ್ರಗಳನ್ನು ನೀಡುವ ಸಂಸ್ಥೆ ಯಾವುದು ಅಂದಾಗ ಅಂಚೆ ಕಚೇರಿಗಳು ಕಿಸಾನ್ ವಿಕಾಸ ಪತ್ರಗಳನ್ನು ನೀಡುವಂತಹ ಸಂಸ್ಥೆ ಆಗಿರುವಂತದ್ದು. ಮೂರನೇ ಪ್ರಶ್ನೆ, ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ನೀಡುವಂತದ್ದು ಅಂಚೆ ಕಚೇರಿ ಆಗಿರುವಂತದ್ದು. ಈ ಪ್ರಶ್ನೆಯು ಸಹ ಹಿಂದಿನ ಒಂದು ಪರೀಕ್ಷೆಗಳಲ್ಲಿ ಬಂದಿರುವಂತಹ ಪ್ರಶ್ನೆ ಆಗಿರುವಂತದ್ದು. ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ನೀಡುವಂತದ್ದು ಅಂಚೆ ಕಚೇರಿ ಅಥವಾ ಪೋಸ್ಟ್ ಆಫೀಸು ಆಗಿರುವಂತದ್ದಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ ಯಾವುದು ಅಂದಾಗ ಚಾಲ್ತಿ ಖಾತೆ ಅಥವಾ ಕರೆಂಟ್ ಅಕೌಂಟ್ ಅಂತ ಹೇಳಿ ಕರೆಯುವಂಥದ್ದು. ಈ ಒಂದು ಚಾಲ್ತಿ ಖಾತೆಯಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ಸಹ ವ್ಯವಹರಿಸಬಹುದಾಗಿರುವಂತದ್ದು ಆಗಿದೆ. ಇನ್ನು ಐದನೇ ಪ್ರಶ್ನೆ, ಬ್ಯಾಂಕುಗಳು ತಾವು ನೀಡುವ ಸೇವೆಗೆ ಸೇವಾ ಶುಲ್ಕ ವಸೂಲು ಮಾಡುವ ಖಾತೆ ಯಾವುದು ಅಂದಾಗ ಚಾಲ್ತಿ ಖಾತೆ. ಆರನೇ ಪ್ರಶ್ನೆ, ಠೇವಣಿಯನ್ನು ನಿಗದಿತ ಅವಧಿಗೆ ಇಡಬಹುದಾದ ಖಾತೆ ಯಾವುದು ಅಂದಾಗ ನಿಶ್ಚಿತ ಠೇವಣಿ ಖಾತೆ, ಫಿಕ್ಸ್ ಡಿಪಾಸಿಟ್ ಅಕೌಂಟ್ ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ಮಕ್ಕಳ ವಿವಾಹ, ಬೆಲೆ ಬಾಳುವ ವಸ್ತುಗಳ ಖರೀದಿ, ನಿವೇಶನ, ಕಾರು ಮುಂತಾದವುಗಳನ್ನು ಕೊಳ್ಳುವ ಉದ್ದೇಶದಿಂದ ತೆರೆಯಬಹುದಾದ ಖಾತೆ ಯಾವುದು ಅಂದಾಗ ಆವರ್ತ ಠೇವಣಿ ಖಾತೆ ಆಗಿರುವಂಥದ್ದು.
ಇನ್ನು ಎಂಟನೇ ಪ್ರಶ್ನೆ, ಬ್ಯಾಂಕುಗಳ ತಾಯಿ ಕೇಂದ್ರ ಬ್ಯಾಂಕು, ಬ್ಯಾಂಕುಗಳ ಬ್ಯಾಂಕು ಅಂತ ಹೇಳಿ ಕರೆಯುವಂಥದ್ದು ರಿಸರ್ವ್ ಬ್ಯಾಂಕ್ ಆಗಿರುವಂಥದ್ದು ಆಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಎ ಟಿ ಎಂ ಇದರ ವಿಸ್ತರಣಾ ರೂಪ ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಆಟೋಮೇಟೆಡ್ ಟೆಲ್ಲರ್ ಮಷೀನ್ ಅನ್ನುವಂಥದ್ದು ಎ ಟಿ ಎಂ ನ ವಿಸ್ತೃತ ರೂಪ ಆಗಿರುವಂಥದ್ದು. ಇನ್ನು ಎರಡು ಅಂಕಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೋಡೋಣ. ಭಾರತದ ಒಕ್ಕೂಟಕ್ಕೆ ಜುನಾಗಢ ಹೇಗೆ ವಿಲೀನೀಕರಣಗೊಂಡಿದೆ ಅಂತ ಹೇಳಿ ಕೇಳಿರುವಂಥದ್ದು. ಜುನಾಗಢ ನವಾಬನು ಪಾಕಿಸ್ತಾನಕ್ಕೆ ಸೇರಲು ಬಯಸಿದನು. ಆದರೆ ಪ್ರಜೆಗಳ ತೀವ್ರ ಪ್ರತಿರೋಧ, ನವಾಬನು ಬಿಟ್ಟು ಪಲಾಯನ ಮಾಡಿದನು. ಅಲ್ಲಿಯ ದಿವಾನರ ಮನವಿ ಮೇರೆಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಒಕ್ಕೂಟಕ್ಕೆ ಸೇರ್ಪಡೆಗೊಳಿಸಲಾಯಿತು. ಇನ್ನು ಮೂರು ಅಂಕಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆ ನೋಡೋಣ. ವಿವಿಧ ಸಮಾಜ ಸುಧಾರಕರ ಹೋರಾಟಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಇರುವಂತದ್ದು. ಸ್ತ್ರೀ ಶೋಷಣೆ ವಿರೋಧ, ವಿಗ್ರಹಾರಾಧನೆಗೆ ವಿರೋಧ, ಜಾತಿ ಪದ್ಧತಿಗೆ ವಿರೋಧ, ಬಾಲ್ಯ ವಿವಾಹಕ್ಕೆ ವಿರೋಧ, ಬಹುಪತ್ನಿತ್ವಕ್ಕೆ ವಿರೋಧ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ. ಇಲ್ಲಿ ವಿವಿಧ ಸಮಾಜ ಸುಧಾರಕರಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಯಾವ್ದಾದ್ರು ಕೇಳಬಹುದಾಗಿರುವಂತದ್ದು. ಇಲ್ಲಿ ಕೆಲವೊಂದಿಷ್ಟು ಕಾಮನ್ ಆಗಿರುವಂತಹ ಅಂಶಗಳು ಇಲ್ಲಿ ಬರುವಂತದ್ದಾಗಿರುತ್ತೆ. ಇವೆಲ್ಲ ಕಾಮನ್ ಆಗಿ ಸಮಾಜ ಸುಧಾರಣೆಗೋಸ್ಕರ ಹೋರಾಟ ಮಾಡಿರುವಂತಹ ಅಂಶಗಳು ಇವುಗಳಾಗಿರುವಂತದ್ದಾಗಿದೆ. ಇನ್ನು ನಾಲ್ಕು ಅಂಕಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆ ನೋಡೋಣ. ಸ್ವತಂತ್ರ ಹೋರಾಟದಲ್ಲಿ ಮಂದಗಾಮಿಗಳ ಪಾತ್ರವೇನು ಅಂತ ಹೇಳಿ ಕೇಳಿರುವಂತದ್ದು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಇಪ್ಪತ್ತು ವರ್ಷಗಳ ಮಂದಗಾಮಿ ಯುಗ ಪ್ರಾರ್ಥನೆ ಮತ್ತು ಬೇಡಿಕೆಗಳನ್ನು ಸರ್ಕಾರದ ಮುಂದಿಡುತ್ತಿದ್ದರು. ದಾದಾಬಾಯಿ ನೌರೋಜಿ, ರಾನಡೆ, ಸುರೇಂದ್ರನಾಥ್ ಬೆನರ್ಜಿ ಪ್ರಮುಖರು. ಬ್ರಿಟಿಷರ ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ ಇಟ್ಟಿದ್ದರು. ಜನರಿಗೆ ರಾಜಕೀಯ ಶಿಕ್ಷಣ ನೀಡುವ ಪ್ರಯತ್ನ ಮಾಡಿದರು. ಸೈನಿಕ ವೆಚ್ಚ ಕಡಿತ ಮಾಡಿ ಕೈಗಾರಿಕೆ ಅಭಿವೃದ್ಧಿಸುವುದು ಮತ್ತು ಉತ್ತಮ ಶಿಕ್ಷಣ ಕೊಡುವುದು ಪ್ರಮುಖ ಬೇಡಿಕೆಗಳಾಗಿದ್ದವು. ಬ್ರಿಟಿಷ್ ಆಳ್ವಿಕೆಯಿಂದಾಗಿ ದುಷ್ಟ ಪರಿಣಾಮಗಳನ್ನು ಅವಲೋಕಿಸಲು ಪ್ರಯತ್ನಿಸಿದರು. ಭಾರತದ ಸಂಪತ್ತು ಇಂಗ್ಲೆಂಡ್ಗೆ ಸೋರಿ ಹೋಗುತ್ತಿರುವುದನ್ನು ವಿವರಿಸಿದರು. ಹೀಗೆ ಈ ಒಂದು ವಾರಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾಗಿರುವಂತಹ ಪ್ರಶ್ನೆಗಳು ಮತ್ತು ಹ್ಮ್ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಆ ಪ್ರಕಟಿಸಿರುವಂತಹ ಕೆಲವೊಂದಿಷ್ಟು ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಸಹ ಇಲ್ಲಿ ನಾವು ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿ ಪರೀಕ್ಷೆಗಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.